ಎರಡು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ವಿಶೇಷವಾಗಿ ಸಾಗರ್ ನಗರದ ಬಗ್ಗೆ ಒಂದು ವಿಷಯ ಮಾತಾಡಬಹುದು ಅಂತಂದ್ರೆ, ಇಡೀ ಸಾಗರ್ ನಗರಸಭೆ ನಗರದ ನಗರಸಭೆ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಪೂರ್ಣವಾಗಿ ನಿಂತಿದೆ. ಎಲ್ಲೂ ಕೂಡ ಸಣ್ಣ ಪುಟ್ಟ ಅಭಿವೃದ್ಧಿ ಕಾಮಗಾರಿಗಳು ಕೂಡ ನಡೀತಾ ಇಲ್ಲ. ಮೊನ್ನೆ ಶಾಸಕರು ಕೆಡಿಪಿ ಸಭೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ, ಜನವರಿ ಒಳಗೆ ಇಡೀ ಸಾಗರವನ್ನು ಜಗಮಗ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ದುಡ್ಡಿದೆ, ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ಅಧಿಕಾರಿಗಳನ್ನ ಹೇಳಿದ್ದಾರೆ. ಅಂದ್ರೆ ಇವರಿಗೆ ಅಧಿಕಾರಿಗಳ ಮೇಲೆ ಹಿಡಿತಾ ಇಲ್ವೋ ಅಥವಾ ಅಧಿಕಾರಿಗಳು ಇವ್ರ ಮಾತನ್ನೇ ಕೇಳ್ತಾ ಇಲ್ವೋ, ಇದು ಗೊತ್ತಾಗ್ತಾ ಇಲ್ಲ. ಅವರೇ ಹೇಳಿದಾರೆ ಮೊನ್ನೆ, ದುಡ್ಡಿದೆ ಆದ್ರೆ ಕೆಲಸ ಆಗ್ತಾ ಇಲ್ಲ ಅಂತ. ಇದೇನ್ ಸೂಚಿಸ್ತಾ ಇದೆ ಅಂತಂದ್ರೆ, ಆಡಳಿತದ ವ್ಯವಸ್ಥೆಗೆ ಅಧಿಕಾರಿಗಳ ಮೇಲೆ ಶಾಸಕರಿಗಾಗ್ಲಿ ಅಥವಾ ಸರ್ಕಾರದ ಹಿರಿಯ ಅಧಿಕಾರಿಗಳಿಗಾಗ್ಲಿ ಇಲ್ಲಿ ಯಾರು ಕೆಲಸ ಮಾಡ್ಬೇಕು ಅವ್ರ ಮೇಲೆ ಹಿಡಿತಾ ಇಲ್ಲ ಹೇಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗಾಗಿ ಇವತ್ತು ತೋರ್ಗಾಣಿಕೆಗೆ ಸಾಗರದ ಹೃದಯ ಭಾಗವಾಗಿರ್ತಕ್ಕಂಥ ಜೆ ಸಿ ರಸ್ತೆಯಲ್ಲಿ ಪ್ಯಾಚ್ ಆಗ್ತಾ ಇದೆ. ಮರ್ಯಾದೆ ಹೋಗಿ ನಾವು ಮಾನ ಮರ್ಯಾದೆ ಇಲ್ಲ, ಇದು ನಾಚಿಕೆ ಅದು. ಒಂದು ರಸ್ತೆಯನ್ನ ಪೂರ್ಣದಲ್ಲಿ ಇದನ್ನ ಕಾಂಕ್ರೀಟ್ ಅನ್ನ ಕಾಂಕ್ರೀಟ್ ರೋಡ್ ಆಗಿಯೋ ಅಥವಾ ಮತ್ತೊಮ್ಮೆ ಹೊಸ ರೀತಿಯಲ್ಲಿ ಟಾರನ್ನ ಹಾಕೋದ್ರ ಮೂಲಕ ಮಾಡೋದ್ ಬಿಟ್ಟು ಕಣ್ಣು ಕಟ್ಲಿಗೆ ಟಾರನ್ನ ಪ್ಯಾಚ್ ಹಾಕ್ತಾ ಇದೆ. ನಮ್ಮಲ್ಲೂ ಕೂಡ ನೋಡಿದ್ವಿ. ದಯವಿಟ್ಟು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ನಗರೋತ್ಥಾನ ಯೋಜನೆ ನಗರೋತ್ಥಾನ ಯೋಜನೆ ಹೇಳ್ತಕ್ಕಂಥ ಹಳ್ಳ ಹಿಡಿದೋಗಿದೆ. ಆ Contractor ಇವರ ಉಪಟಳ ತಾಳಲಾರದೆ ಓಡೋಗಿದ್ದಾರೆ ಅಂತ ಸುದ್ದಿ ಇದೆ. ದಯವಿಟ್ಟು ಅವ್ರನ್ನ ತಕ್ಷಣ ಕರೆಸ್ಬೇಕು. ಕರೆಸಿ ಏನ್ ನಿಂತೋಗಿದೆ ಕಾಮಗಾರಿಗಳು ನಗರ ಮಟ್ಟದಲ್ಲಿ, ಏನ್ ಹಿಂದೆ ಹಾಲಪ್ಪನವರು ಶಾಸಕರಾಗಿದ್ದವಾಗ, ಬಿಜೆಪಿ ಸರ್ಕಾರ ಇದ್ದವಾಗ ಮೂವತ್ತು ಕೋಟಿ ರೂಪಾಯಿಗಳ ಅನುದಾನ ಏನ್ ಬಂದಿತ್ತು, ಆ ಅನುದಾನವನ್ನ ಸದ್ಬಳಕೆ ಮಾಡ್ಕೊಂಡು ಕಾಮಗಾರಿಗಳನ್ನು ತಕ್ಷಣದಲ್ಲಿ ಪ್ರಾರಂಭಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.